ನಮಸ್ಕಾರ.
ನಮಸ್ಕಾರ ಫ್ರೆಂಡ್ಸ್, ನಾನು ಹೇಮಂತ್.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ನನ್ನ ಯೂಟ್ಯೂಬ್ ಚಾನಲ್ ಹೇಮಂತ್ ಕ್ಲಿಕ್ಸ್ಗೆ ಸ್ವಾಗತ. ನಾನು ಇವಾಗ ಜಸ್ಟು ಲ್ಯಾಂಡ್ ಲಾರ್ಡ್ ಮೂವಿ ನೋಡ್ಕೊಂಬಂದೆ. ಮೂವಿ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಅದರಲ್ಲಿ ರೈತರ ಬಗ್ಗೆ, ಸಂವಿಧಾನದ ಬಗ್ಗೆ ಚೆನ್ನಾಗಿ ಮೆಸೇಜ್ ಕೊಟ್ಟಿದ್ದಾರೆ. ದುನಿಯಾ ವಿಜಯ್ ಸರ್ ಆಗಲಿ, ರಚಿತಾ ರಾಮ್ ಮೇಡಮ್ ಆಗಲಿ, ದುನಿಯಾ ವಿಜಯ್ ಸರ್ ಮಗಳಾಗಲಿ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ರಾಜ್ ಬಿ ಶೆಟ್ಟಿ ಸರ್ ಆದರೆ ನೆಕ್ಸ್ಟ್ ಲೆವೆಲ್ ಆ್ಯಕ್ಟಿಂಗ್ ಮಾಡಿದ್ದಾರೆ. ಹೋಗಿ ಎಲ್ಲರೂ ಥಿಯೇಟ್ರಿಗೆ ಹೋಗಿ ಮೂವಿ ನೋಡಿ. ಯಾರೂ ಮೊಬೈಲಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಪೈರಸಿ ಮಾಡಬೇಡಿ. ಅವರು ಎಷ್ಟು ಕಷ್ಟಪಟ್ಟಿರ್ತಾರೆ ಅದೆಲ್ಲ ಅವರಿಗೆ ಗೊತ್ತು. ನಾವು ಎರಡು ಅವರ್ ಫಿಲಮ್ ನೋಡಿ ಆ ಮೂವಿನ ಡಿಸೈಡ್ ಮಾಡೋದಲ್ಲ. ಚೆನ್ನಾಗಿದೆ. ರೈತರ ಬಗ್ಗೆ ರೈತರ ಬಗ್ಗೆ ಮಾತ್ರ ಸಖತ್ತಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಡೈರೆಕ್ಟರ್ ಸರ್ ಆಗಲಿ, ದುನಿಯಾ ವಿಜಯ್ ಸರ್ ಆಗಲಿ, ಆ್ಯಕ್ಟಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಮಾಡಿದ್ದಾರೆ. Umashree madam, hands up madam ನಿಮ್ಮ ಆ್ಯಕ್ಟಿಂಗ್ಗೆ.
ಅರಿಲೇಬೇಕು ಮಣ್ಣಿನ ಮಗ ಇವ್ರ ತಲೆಗಳಿಗೆ.
ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇವಾಗ ಕೆಲವೊಬ್ರು ಹೆಂಗಂದರೆ ಮೂವಿ ನೋಡಿರಲ್ಲ, ಯಾವ್ಯಾವ ರಿವ್ಯೂ ನೋಡ್ಕೊಂಡು ಚೆನ್ನಾಗಿಲ್ಲ ಹೋಗೋರ್ನ ಕೂಡ ಬಿಡೋಲ್ಲ. ಪ್ಲೀಸ್ ಯಾರೂ ಆ ಥರ ನೆಗೆಟಿವ್ ಕಾಮೆಂಟ್ ಹೇಳಬೇಡಿ. ಚೆನ್ನಾಗಿದೆ ಮೂವಿ, ನೋಡ್ಕೊಂಬನ್ನಿ. ನಿಮ್ಮ ಹತ್ರ ಚಿತ್ರಮಂದಿರಗಳಲ್ಲಿ ಮೂವಿನ ವೀಕ್ಷಿಸಿ.